ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಬೆಣ್ಣೆಯಿಂದ ತುಪ್ಪ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈ ಮರಳು ಮರಳಾದ ತುಪ್ಪ, ಹಳದಿ ಕಲರ್ನ ತುಪ್ಪ ತುಂಬ ಸುಲಭವಾಗಿ ಮಾಡ್ಬೋದು. ಆದರೆ ಸ್ವಲ್ಪ ಗಮನ ಇಟ್ಟು ಮಾಡಬೇಕಾಗತ್ತೆ. ಸ್ವಲ್ಪ ಜಾಸ್ತಿ ಕಾಯಿಸಿದ್ರೂ ಸೀದೋಗುತ್ತೆ, ಇಲ್ಲಾಂದರೆ ಉಕ್ಕು ಬಂದು ಎಲ್ಲ ಚೆಲ್ಲೋಗಿ ಸ್ಟವ್ ಎಲ್ಲ ಗಲೀಜಾಗತ್ತೆ, ಆ ಥರ ಎಲ್ಲ ಆಗತ್ತೆ. ಆದರೆ ಮೊದಲು ಮೊದಲು ನಾನು ಮಾಡುವಾಗ ನನಗೆ ಇದೇ ಥರ ಅನುಭವ ಆಗಿದೆ. ನೋಡಿ, ನಾನು ಅರ್ಧ kg ಬೆಣ್ಣೆ ತೊಗೊಂಡಿದ್ದೀನಿ. ಬೆಣ್ಣೆ ಕಾಯಿಸುವಾಗ ಪಾತ್ರೆ ಅಗಲ ಪಾತ್ರೆ ತೊಗೋಬೇಕು. ಅಗಲ ಪಾತ್ರೆ ಸ್ವಲ್ಪ ದೊಡ್ಡ ಪಾತ್ರೆನೇ ತೊಗೋಬೇಕು. ನೋಡಿ, ನಾನು ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಮತ್ತು ಅರಿಶಿನ ಹಾಕಿ ಮೀಡಿಯಮ್ ಫ್ಲೇಮಲ್ಲಿ ಬಿಟ್ಬಿಡಿ, ಅದು ಬೆಣ್ಣೆ ಕರಗುತ್ತೆ. ನೋಡಿ, ಕರಗಿ ಈ ರೀತಿ ಬರುತ್ತೆ, ನೊರೆ ನೊರೆ ಬರುತ್ತೆ. ಈ ಟೈಮಲ್ಲಿ ಏನಾಗುತ್ತೆ, ಉಕ್ಕು ಬರುತ್ತೆ. ನೀವು ಚಿಕ್ಕ ಪಾತ್ರೆ ಇಟ್ಟರಿ ಅಂದರೆ ಉಕ್ಕು ಬಂದು ಎಲ್ಲ ಚೆಲ್ಲೋಗುತ್ತೆ. ಅದಕ್ಕೆ ಅಗಲವಾದ ಪಾತ್ರೆ, ಸ್ವಲ್ಪ ದೊಡ್ಡ ಪಾತ್ರೆನೇ ತೊಗೋಬೇಕು. ಆವಾಗ ನೋಡಿ ಉಕ್ಕು ಬರಲ್ಲ, ಪಾತ್ರೆ ಒಳಗೇ ಆಗತ್ತೆ. ನೋಡಿ, ಈಗ ಈ ಸ್ಟೇಜಿಗೆ ಬರುತ್ತೆ. ಸ್ವಲ್ಪ ಹೊತ್ತು ಬೆಣ್ಣೆ ಕಾದ್ಮೇಲೆ ಆಮೇಲೆ ಈ ರೀತಿ ಆಗುತ್ತೆ. ನೋಡಿ, ಈಗ ಇದು ತುಪ್ಪ ಆಗಿದೆ. ತುಂಬ ಸುಲಭ ತುಪ್ಪ ಕಾಯಿಸೋದು. ಬೆಣ್ಣೆ ಇಟ್ಟ ಮೇಲೆ ಸ್ವಲ್ಪ ಅದ್ರ ಮೇಲೆ ಗಮನ ಇರಲಿ. ನೋಡಿ, ಈಗ ಆಗಿದೆ ಇದು. ಈಗ ಸ್ವಲ್ಪ ಹೀಗೆ ಕೈ ಆಡಿಸ್ತಾ ಇದ್ದಂಗೆ ನೊರೆ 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 ಈಗ ಉಕ್ಕು ಬರುತ್ತೆ ನೋಡಿ. ಈ ಹೊರಗಡೆಯಿಂದ ತಂದು ಬೆಣ್ಣೆ ಕಾಯಿಸೋದಾದರೆ ಸ್ವಲ್ಪ ಬೇಗ ಆಗುತ್ತೆ. ಮನೇಲಿ ಮಾಡಿರೋ ಬೆಣ್ಣೆ ಆದರೆ ಸ್ವಲ್ಪ ಟೈಮ್ ತೊಗೊಳತ್ತೆ. ಈಗ ನೋಡಿ ಹೇಗೆ ಮೇಲೆ ಬರ್ತಾಯಿದೆ ಅಲ್ಲ, ಉಕ್ಕು ಬರ್ತಾಯಿದೆ. ಈ ರೀತಿ ಬಂದಾಗ ಇದು ತುಪ್ಪ ಆಗಿದೆ ಅಂತ ಅರ್ಥ. ಈ ರೀತಿ ಬಂದರೆ ಮತ್ತೊಂದು ಸ್ವಲ್ಪ ಹೊತ್ತು ಕಾಯಿಸಿದರೆ ಸಾಕು, ಒಂದು ನಿಮಿಷ. ಕೊನೆಯಲ್ಲಿ ಈ ರೀತಿ ಉಕ್ಕು ಬರೋಕ್ಕೆ ಶುರುವಾದರೆ, ಶುರುವಲ್ಲಿ ಒಂದು ಸಲ ಉಕ್ಕು ಬರುತ್ತೆ ಬೆಣ್ಣೆ ಕಾಯ್ತಾ ಇದ್ದಂಗೆ, ಕರಗ್ತಾ ಇದ್ದಂಗೆ. ಮತ್ತು ಇದು ಕೊನೆಯಲ್ಲಿ ಒಂದು ಸಲ ತುಪ್ಪ ಆಗಿದೆ ಅನ್ನೋ ಟೈಮಲ್ಲಿ ಒಂದು ಸಲ ಉಕ್ಕು ಬರುತ್ತೆ. ನೋಡಿ, ಈಗ ಉಕ್ಕು ಬಂದಿದೆ. ಇದಾಗಿದೆಯಾ ಅಂತ ಟೆಸ್ಟ್ ಮಾಡೋದು ಹೇಗೆ ಅಂತ ನಾನು ತೋರಿಸ್ತೀನಿ. ಒಂದೆರಡು ಹನಿ ನೀರು ಹಾಕಿ, ನೀರು ಹಾಕಿದ ಕೂಡಲೇ ನೋಡಿ ಹೀಗೆ ಚಟ ಚಟ ಅಂತ ಸಿಡಿಯುತ್ತೆ. ಈ ರೀತಿ ಸಿಡಿತಾ ಇದೆ ಅಂದರೆ ಇದು ತುಪ್ಪ ಪರ್ಫೆಕ್ಟಾಗಿ ಆಗಿದೆ ಅಂತ ಅರ್ಥ.
ಇದೀಗ ಚೆನ್ನಾಗಿ ಆಗಿದೆ. ಇನ್ನೂ ಜಾಸ್ತಿ ಕಾಯಿಸ್ಬಿಟ್ರಿ ಅಂದರೆ ಸೀದೋಗುತ್ತೆ ತುಪ್ಪ. ಅಷ್ಟೇ, ತುಂಬ ಸಿಂಪಲ್ ತುಪ್ಪ ಮಾಡೋದು. ಸ್ವಲ್ಪ ತುಪ್ಪ ಮಾಡುವಾಗ ಅದ್ರ ಮೇಲೆ ಗಮನ ಇರಲಿ ಅಷ್ಟೇ. ಸ್ವಲ್ಪ ಜಾಸ್ತಿ ಕಾಯಿಸಿದ್ರೂ ಸೀದೋಗ್ಬಿಡುತ್ತೆ. ನೋಡಿ, ಈ ಥರ ಆಗಿದೆ ಅಂತ ಗೊತ್ತಾಗೋದಕ್ಕೆ ಇದೊಂದೇ. ಸ್ವಲ್ಪ ಹಿಂಗೆ ಕೈ ಆಡಿಸ್ತಾ ಇದ್ದಂಗೆ ಉಕ್ಕು ಬರುತ್ತೆ. ನೋಡಿ, ಮತ್ತೊಂದು ಸರಿ ನಾನು ತೋರಿಸ್ತಾ ಇದ್ದೀನಿ. ಒಂಚೂರು ನೀರು ಹಾಕಿದ ಕೂಡಲೇ ನೋಡಿ ಹೆಂಗೆ ಚಟ ಚಟ ಅನ್ನತ್ತೆ. ಈಗ ಸ್ಟವ್ ಆಫ್ ಮಾಡಿಬಿಡಿ. ಸ್ಟವ್ ಆಫ್ ಮಾಡಿ ಇದಕ್ಕೆ ನಾನು 2 ಎಲೆ, ವೀಳ್ಯದೆಲೆ ಇರುತ್ತಲ್ಲ, ಎಲೆ ಅಡಿಕೆ ತಿನ್ನೋದು, ಅದನ್ನು ತೊಳೆದು ಒರೆಸಿದ್ದೀನಿ. ಸ್ವಲ್ಪನೂ ನೀರಿಲ್ಲದಂಗೆ ಒರೆಸ್ಕೋಬೇಕು. ತೊಳೆದ್ಬಿಟ್ಟು ಇದನ್ನು ತುಪ್ಪದೊಳಗೆ ಹಾಕಿ, ತುಪ್ಪದಲ್ಲಿ ಹಾಕಿದ ಕೂಡಲೇ ಇದು ಸಿಡಿಯುತ್ತೆ. ಹಾಗಾಗಿ ನಾನು ತಕ್ಷಣ ಪ್ಲೇಟ್ನ ಅಡ್ಡ ಇಟ್ಟಿದ್ದೀನಿ. ಈ ರೀತಿ ತುಪ್ಪನ ಒಂದು ಸ್ಪೂನಿಂದ ಮುಳುಗಿಸಿ ಪ್ಲೇಟ್ ಅಡ್ಡ ಇಟ್ಕೊಳ್ಳಿ, ಸಿಡಿಯುತ್ತೆ. ಎಲೆ ಹಾಕೋದ್ರಿಂದ ಒಳ್ಳೆ ಘಮ ಸೂಪರಾಗುತ್ತೆ ತುಪ್ಪ. ಇಷ್ಟೇ ಸಿಂಪಲ್ಲಾಗಿ, ಬೇರೆ ಇನ್ನೇನು ಹಾಕೋದು ಬೇಡ, ಇಷ್ಟು ಮಾಡಿದ್ರೆ ಸಾಕು. ಎಲೆನ ಈ ರೀತಿ ಸರಿಯಾಗಿ ಮುಳುಗಿಸಿ ಅದರಲ್ಲೇ ಬಿಟ್ಬಿಡಿ. ತುಪ್ಪ ತಣ್ಣಗಾಗೋದಕ್ಕೆ ನಾನು ಬಿಡ್ತೀನಿ. ಪೂರ್ತಿನೂ ತಣ್ಣಗಾಗೋದು ಬೇಡ ಪಾತ್ರೆಯಲ್ಲಿ, ಅಂದರೆ ಆಮೇಲೆ ಸುಮಾರು ತುಪ್ಪ ಆಮೇಲೆ ಪಾತ್ರೆಗೇ ಅಂಟ್ಕೊಂಡ್ಬಿಡತ್ತೆ. ಅಕಸ್ಮಾತ್ ನೀವು ಮರ್ತು ಏನಾದ್ರು ಪೂರ್ತಿ ತಣ್ಣಗಾಯ್ತಂದ್ರೂ ಮತ್ತೊಂದು ಸಾರಿ ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಪಾತ್ರೆಯಲ್ಲಿರೋ ತುಪ್ಪ ಎಲ್ಲ ಕರಗಿ ಬಿಟ್ಕೊಳತ್ತೆ. ಒಂದು ಅರ್ಧದಷ್ಟು ಆ ತುಪ್ಪ ತಣ್ಣಗಾದ್ಮೇಲೆ ನಾನು ಇದರಿಂದ ಎಲೆನ ತೆಗಿತಾ ಇದ್ದೀನಿ. ಈ ಎಲೆ ಇದೆಲ್ಲ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನಿಮಗೇನಾದ್ರು ಇನ್ನೂ ಬೇಕಂದರೆ ಇನ್ನೊಂದೆರಡು ಎಲೆ ಜಾಸ್ತಿ ಹಾಕ್ಕೋಬೋದು ಇದಕ್ಕೆ. ಇದು ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಈಗ ನಾನು ತುಪ್ಪನ ಫಿಲ್ಟ್ರ್ ಮಾಡಿ ಗಾಜಿನ ಬಾಟ್ಲಲ್ಲಿ ಹಾಕಿಡ್ತೀನಿ. ಗಾಜಿನ ಬಾಟ್ಲಲ್ಲಿ ಅಥವಾ ಸ್ಟೀಲ್ ಡಬ್ಬಿಯಲ್ಲಿ ಹಾಕಿಟ್ಕೋಬೋದು. ಈ ರೀತಿ ಫಿಲ್ಟ್ರ್ ಮಾಡ್ಕೋಬೇಕು. ಕೆಳಗೆ ಸ್ವಲ್ಪ ಬ್ರೌನ್ ಕಲರು ವೇಸ್ಟ್ ಬಂದಿರುತ್ತೆ ಅಷ್ಟೇ. ಮನೇಲಿ ಮಾಡಿರೋ ಬೆಣ್ಣೆ ಆದರೆ ಸ್ವಲ್ಪ ಜಾಸ್ತಿ ವೇಸ್ಟ್ ಬರುತ್ತೆ. ಹೊರಗಡೆಯಿಂದ ತಂದಿರೋ ಬೆಣ್ಣೆ ಆದರೆ ಜಾಸ್ತಿ ವೇಸ್ಟ್ ಬರಲ್ಲ. ನಾನು ಗಾಜಿನ ಬಾಟ್ಲಿಗೆ ಹಾಕಿ ಇಡ್ತಾಯಿದ್ದೀನಿ. ನೋಡಿ, ಘಮ ಘಮ ತುಪ್ಪ ರೆಡಿ ಇದೆ.
ಈಗ ಅದು ಒಂದಿನ ಹಾಗೆ ಇಟ್ಟರೆ ಈ ರೀತಿ ಮರಳು ಮರಳಾಗಿ ಆಗತ್ತೆ ತುಪ್ಪ. ನೋಡಿ, ಕಾಣಿಸ್ತಾ ಇದೆಯಾ? ವಿಡಿಯೋದಲ್ಲಿ ಸರಿಯಾಗಿ ಕಾಣಿಸ್ತಾ ಇಲ್ಲ, ನಾನು ತೋರಿಸ್ತೀನಿ ಈಗ. ನೋಡಿ ಎಷ್ಟು ಚೆನ್ನಾಗಿ ಮರಳು ಮರಳಾಗಿದೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಅಷ್ಟೇ, ಕಾಯಿಸುವಾಗ ಸ್ವಲ್ಪ ಗಮನ ಇಟ್ಟು ಬೆಣ್ಣೆ ಕಾಯಿಸಿದರೆ ಈ ರೀತಿ ಮರಳು ಮರಳಾದ ತುಪ್ಪ ಆಗತ್ತೆ ಅಷ್ಟೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.